ನಮಸ್ಕಾರ ವೀಕ್ಷಕರೇ, ನಿರೀಕ್ಷಿಸಿ ಅನ್ನುವಂತಹ ಶೀರ್ಷಿಕೆಯೊಂದಿಗೆ ಒಂದು ವಿಡಿಯೋ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರ ಆಗಿತ್ತು. ಅದನ್ನೆಲ್ಲ ತಾವು ನೋಡಿದ್ರಿ, ಕಮೆಂಟ್ಗಳನ್ನು ಕೂಡ ಬರೆದಿದ್ರಿ. ನಿರೀಕ್ಷೆಯಲ್ಲಿದ್ದೇವೆ, ಯಾವಾಗ ಪ್ರಸಾರ ಮಾಡ್ತೀರಿ, ಹೀಗೆಲ್ಲ ಕಾಮೆಂಟ್ಗಳು ತಾವು ಹಾಕಿದ್ರಿ. ಈಗ ನಿಮ್ಮ ನಿರೀಕ್ಷೆಯಂತೆ ಕಣ್ಣಾಮುಚ್ಚೆ ಕಾಡೆಗೂಡೆ ಧಾರಾವಾಹಿನ ಪ್ರಸಾರ ಮಾಡುವಂಥ ಒಂದು ಸಂದರ್ಭ ಬಂದಿದೆ. ಅದಕ್ಕೆ ಮುಂಚೆ ಇದರ ಬಗ್ಗೆ ನಾಲ್ಕಾರು ವಿಚಾರಗಳನ್ನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. 1990ರಲ್ಲಿ ಬೆಂಗಳೂರು ದೂರದರ್ಶನದಿಂದ ಪ್ರತಿ ಶನಿವಾರ ಕನ್ನಡ ಚಲನಚಿತ್ರ ಪ್ರಸಾರದ ನಂತರ ರಾತ್ರಿ 8 ಗಂಟೆಗೆ 13 ವಾರಗಳ ಕಾಲ ಈ ಧಾರಾವಾಹಿ ಪ್ರಸಾರ ಆಯಿತು. ಜನ ಮೆಚ್ಚುಗೆಯನ್ನು ಕೂಡ ಗಳಿಸಿತ್ತು. 35, 36 ವರ್ಷಗಳ ನಂತರ ಈಗ ಈ ಧಾರಾವಾಹಿ ಈ ಮೂಲಕ ಪ್ರಸಾರ ಆಗ್ತಾ ಇದೆ. ಆದರೆ ಮೊದಲ 5 ಸಂಚಿಕೆಗಳು ನನ್ನ ಹತ್ರ ಲಭ್ಯವಿಲ್ಲ. ನಾನು ಅದಕ್ಕಾಗಿ ಹುಡುಕಾಟ ನಡೆಸಿದೆ, ಅದು ನನಗೆ ಎಲ್ಲೂ ಸಿಕ್ಕಲಿಲ್ಲ. ನನ್ನ ಹತ್ರ ಲಭ್ಯವಿದ್ದಂತಹ ಸಂಚಿಕೆಗಳು ಅಂದರೆ 6ರಿಂದ 13ನೇ ಸಂಚಿಕೆವರೆಗೂ ಅವುಗಳು ಲಭ್ಯವಿವೆ. ಅದನ್ನು ಈ ಮೂಲಕ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. 1ರಿಂದ 5 ಎಪಿಸೋಡಲ್ಲಿ ಏನು ಕಥೆ ಆಗತ್ತೆ ಅನ್ನೋದರ ಬಗ್ಗೆ ಸ್ವಲ್ಪ ವಿಷಯಗಳನ್ನು ಇಲ್ಲಿ ಹೇಳ್ತೀನಿ. ಹಾಗಾಗಿ 6ರಿಂದ ನೀವು ಅದನ್ನು ನೋಡೋದಕ್ಕೆ ಶುರು ಮಾಡಿದಾಗ ಅದರ ಮುಂಚಿನ ಕಥೆ ನಿಮಗೆ ಗೊತ್ತಿರುತ್ತೆ. ಕಿರಣ್ ಅನ್ನುವಂಥ ಒಬ್ಬ ನಿರುದ್ಯೋಗಿ ಪದವೀಧರ ಇರ್ತಾನೆ. ಅವನು ಪಾಂಡವಪುರದಲ್ಲಿರ್ತಾನೆ. ಅವನು ಶ್ರೀಮಂತ ತಂದೆ ತಾಯಿಗಳಿಗೆ ಒಬ್ಬನೇ ಮಗ. ಅವನು ಪದವೀಧರನಾದರೂ ಅವನಿಗೆ ಜೀವನದಲ್ಲಿ ಏನಾದರೂ ಸಾಧಿಸಬೇಕು, ಯಾವುದಾದ್ರೂ ಒಂದು ಗುರಿಯನ್ನು ತಲುಪಬೇಕು ಅನ್ನುವಂತಹ ಒಂದು ಮನೋಭೀಷ್ಟೆ ಇರುತ್ತೆ. ಆದರೆ ತಾಯಿ ತುಂಬ ಗಟ್ಟಿಗಿತ್ತಿ. ಆಕೆ ತುಂಬ ಕಟ್ಟುನಿಟ್ಟಿನಲ್ಲಿ ಆತನನ್ನು ಇಟ್ಟಿರ್ತಾಳೆ. ಅವನು ತಾಯಿಗೆ ಯಾವುದೇ ರೀತಿಯಲ್ಲಿ ಎದುರು ಮಾತಾಡುವಂಥ ಸಂದರ್ಭದಲ್ಲಿ ಇರೋದಿಲ್ಲ. ತಂದೆ ಬಹಳ ಸಾಧು ಪ್ರಾಣಿ, ಆತನಿಗೂ ಕೂಡ ಯಾವುದೇ ಮಾತಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವನು ಕೆಲಸಕ್ಕೋಸ್ಕರ ಎಲ್ಲ ರೀತಿಯ ಪ್ರಯತ್ನಗಳನ್ನು ಪಡ್ತಾ ಇರ್ತಾನೆ, ಅರ್ಜಿಗಳನ್ನು ಹಾಕ್ತಾ ಇರ್ತಾನೆ, ಬರೀತಾ ಇರ್ತಾನೆ. ಆದರೆ ಎಲ್ಲೂ ಅವನಿಗೆ ಯಶಸ್ಸು ಸಿಗ್ತಾ ಇರೋದಿಲ್ಲ. ಅದೇ ಊರಿನಲ್ಲಿ ಅವನಿಗೆ 3 ಜನ ಸ್ನೇಹಿತರು ಇರ್ತಾರೆ. ಅವರು ಪದವೀಧರರೇ, ನಿರುದ್ಯೋಗಿಗಳು. ಅವರೆಲ್ಲರೂ ಆಗಾಗ ಸೇರ್ತಿರ್ತಾರೆ, ಒಬ್ರಿಗೊಬ್ರು ಮಾತಾಡ್ತಿರ್ತಾರೆ, ತಮ್ಮ ಕಷ್ಟ ಸುಖಗಳನ್ನು ಹಂಚ್ಕೊಳ್ತಾ ಇರ್ತಾರೆ, ತಮ್ಮ ಸಣ್ಣ ಮಟ್ಟದ ತರಲೆ ತಾಪತ್ರಯಗಳನ್ನು ಒಬ್ರಿಗೊಬ್ರು ಹಂಚ್ಕೊಳ್ತಾ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ತಾಯಿಗೆ ಈತ ಎಲ್ಲೂ ಉದ್ಯೋಗ ಮಾಡೋದು ಬೇಡ, ಇಲ್ಲೇ ಇರಬೇಕು, ಮನೆಯಲ್ಲೇ ಇರಬೇಕು, ನನ್ನ ಕಣ್ಣೆದುರುಗಡೆ ಇರಬೇಕು, ಆಸ್ತಿ ಇಷ್ಟೊಂದಿದೆ, ಏತಕ್ಕಾಗಿ ಅವನು ಹೋಗ್ಬೇಕಲ್ಲಿ ಅನ್ನುವಂಥ ಒಂದು ಮನೋಭಾವ.
ಹಾಗಾಗಿ ಆಕೆ ತುಂಬ ಕಟ್ಟುನಿಟ್ಟಿನಲ್ಲಿ ಕಿರಣನ್ ಇಟ್ಟಿರ್ತಾಳೆ. ಅವನು ಚಡಪಡಿಸ್ತಾ ಇರ್ತಾನೆ. ಆದರೆ ಒಂದು ಸಂದರ್ಭ ಹೀಗೆ ಬರುತ್ತೆ, ಒಂದು ಹುಡುಗಿಯನ್ನ ಮದುವೆ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡ್ತಾಳೆ. ವರದಕ್ಷಿಣೆಯನ್ನು ಕೂಡ ನಿರ್ಧಾರ ಮಾಡಿಬಿಡ್ತಾಳೆ ತಾಯಿ. ವರದಕ್ಷಿಣೆ ಬೇಕೇ ಬೇಕು, ವರದಕ್ಷಿಣೆ ತಗೊಂಡೇ ಮದುವೆ ಮಾಡ್ಕೊಳ್ಳೋದು ಅಂತ ಹೇಳಿ ಆ ಹೆಣ್ಣಿನವರ ಹತ್ರ ಮಾತಾಡಿ ವರದಕ್ಷಿಣೆಗೆ ಅವ್ರನ್ನ ಒಪ್ಪಿಸಿ ಮದುವೆಯನ್ನು ನಿರ್ಧಾರ ಮಾಡುವಂತಹ ಒಂದು ಸಂದರ್ಭಕ್ಕೆ ಬರ್ತಾಳೆ. ಅಲ್ಲಿ ಒಬ್ರು ಶಾಸ್ತ್ರಿಗಳಿರ್ತಾರೆ, ಅವರು ಕೂಡ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇರ್ತಾರೆ. ಈತನಿಗೆ ಏನ್ ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಹೇಗೂ ಸಾಧ್ಯವಿಲ್ಲ ಇಲ್ಲಿರೋದಕ್ಕೆ, ಊರು ಬಿಟ್ಟು ಹೋಗೋಣ, ಊರಲ್ಲಿ ಇದ್ರೆ ನಾನು ಸಿಕ್ಕಾಕೊಂಡ್ಬಿಡ್ತೀನಿ, ನಾನು ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ, ಊರು ಬಿಟ್ಟು ಬೆಂಗಳೂರಿಗೆ ಹೋಗ್ಬಿಡೋಣ ಅನ್ನೋವಂಥ ಒಂದು ಯೋಚನೆ ಬರುತ್ತೆ ಆತನಿಗೆ.
ಈ ಆಲೋಚನೆಗೆ ತಂದೆ ಗುಟ್ಟಾಗಿ ಬೆಂಬಲ ಕೊಡ್ತಾರೆ. ಏಕೆಂದ್ರೆ ಹೆಂಡತಿ ಮಾತಿಗೆ ವಿರೋಧ ಮಾಡೋದಕ್ಕಾಗೋದಿಲ್ಲ ಅವರಿಗೆ, ಅಸಹಾಯಕರಾಗಿರ್ತಾರೆ. ಹಾಗೇನೆ ಮಗನ ಆಸೆ ಆಕಾಂಕ್ಷೆಗಳಿಗೆ ಸಹಾಯ ಮಾಡಬೇಕು, ಸಹಕಾರ ಕೊಡಬೇಕು ಅನ್ನುವಂಥ ಇಚ್ಛೆನೂ ಇರುತ್ತೆ. ಹಣ ಇರೋದಿಲ್ಲ, ಬೇರೆ ಯಾವ ರೀತಿ ಸಹಾಯ ಮಾಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ಮಗನನ್ನು ಕರೆದು ಗುಟ್ಟಾಗಿ ಅವನಿಗೆ ಒಂದು ಸಲಹೆ ಕೊಡ್ತಾರೆ, ನೀನು ಬೆಂಗಳೂರಿಗೆ ಹೊರಟು ಬಿಡು, ಅಲ್ಲಿ ನಿನ್ನ ಪ್ರಯತ್ನಗಳನ್ನು ಮಾಡು, ನಿನ್ನ ಗುರಿಯನ್ನು ಸಾಧಿಸ್ಕೋ, ಅಲ್ಲಿ ಜೊತೆಗೆ ನಿನಗೆ ಯಶಸ್ಸು ಸಿಗಲಿ ಅಂತ ಹೇಳಿ ತಮ್ಮ ಸಂಬಂಧಿಕರ ಒಬ್ಬರ ವಿಳಾಸ ಕೊಟ್ಟು ಅಲ್ಲಿಗೆ ಹೋಗು, ಅಲ್ಲಿರು, ನಾನು ಹೇಳ್ತೀನಿ ಅವ್ರಿಗೆ, ಅಲ್ಲಿ ಇದ್ದುಕೊಂಡು ನಿನ್ನ ಕೆಲಸವನ್ನ ಕಾರ್ಯವನ್ನ ಮಾಡುವಂಥ ಎಲ್ಲ ಪ್ರಯತ್ನ ಮಾಡೋ, ನಿನಗೆ ಶುಭವಾಗಲಿ ಅಂತ ಹೇಳ್ತಾರೆ. ಆದರೆ ಹೋಗೋದಕ್ಕೆ ಹಣ ಬೇಕಲ್ಲ, ತಂದೆಗೆ ಹಣ ಕೊಡೋ ಸಾಧ್ಯತೆಗಳು ಇರೋದಿಲ್ಲ. ಹಾಗೇನೆ ಬೇರೆ ಯಾವ ಮಾರ್ಗವೂ ಇವನಿಗಿಲ್ಲ. ಹಾಗಾಗಿ ತನ್ನ ಸ್ನೇಹಿತರ ಬಳಿ ಸಹಾಯಕ್ಕಾಗಿ ಅವನು ವಿನಂತಿ ಮಾಡ್ಕೋತಾನೆ. ಅವರು ಕೂಡ ಯಾವ ರೀತಿಯಲ್ಲೂ ಅನುಕೂಲಸ್ಥರಲ್ಲ, ನಿರುದ್ಯೋಗಿಗಳು. ಅವರು ಇವನಿಗೆ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ತಮ್ಮ ಮನೆಯಲ್ಲೇ ಹಣವನ್ನು ಕದ್ದು ಇವನಿಗೆ ಕೊಟ್ಟು ಬೆಂಗಳೂರಿಗೆ ಇವನನ್ನ ಕಳಿಸ್ಕೊಡ್ತಾರೆ. ಇಷ್ಟು ವಿಷಯ ಮೊದಲನೇ ಸಂಚಿಕೆಯಲ್ಲಿ ನಡೆಯುತ್ತೆ. ಆನಂತರ ಅವನು ಬೆಂಗಳೂರಿಗೆ ಬರ್ತಾನೆ. ಬೆಂಗಳೂರಿಗೆ ಬಂದು ಅವನ ಸಂಬಂಧಿಕರ ಮನೆಯಲ್ಲಿ ನೆಲೆಸ್ತಾನೆ. ಅಲ್ಲಿ ಇನ್ನೊಂದು ಬೇರೆ ರೀತಿಯ ಕಥೆ. ಅವರಿಗೆ ಒಬ್ಳು ಮಗಳಿರ್ತಾಳೆ. ಅವಳನ್ನ ಈತನಿಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನುವಂಥ ಯೋಚನೆ ಬರುತ್ತೆ ಅವರಿಗೆ. ಅದಕ್ಕಾಗಿ ನಾನಾ ರೀತಿ ಕಸರತ್ತುಗಳನ್ನ, ಇವನನ್ನು ಓಲೈಸುವಂತಹ, ಪುಸಲಾಯಿಸುವಂತಹ ಪ್ರಯತ್ನಗಳನ್ನು ಮಾಡ್ತಾರೆ. ಆ ಥರದ ಸನ್ನಿವೇಶಗಳು ಎಲ್ಲ ಎರಡನೇ ಸಂಚಿಕೆಯಲ್ಲಿ ಬರುತ್ತೆ, 2 ಮತ್ತು 3ನೇ ಸಂಚಿಕೆಯಲ್ಲಿ ಬರುತ್ತೆ. ಆ ಮಗಳು ಕೂಡ ಒಂಥರ ಹಾಸ್ಯ ಸ್ವಭಾವದ ಹುಡುಗಿ. ಅವಳ ಹುಡುಗಾಟಿಕೆಯಿಂದ ಈತನಿಗೆ ಒಂದು ರೀತಿಯ ಕಿರಿಕಿರಿ ಆಗ್ತಾ ಇರುತ್ತೆ. ಜೊತೆಗೆ ಅಲ್ಲಿ ಉಸಿರು ಕಟ್ಟುವಂತಹ ಒಂದು ವಾತಾವರಣ ಏರ್ಪಾಟಾಗುತ್ತೆ.
ಮುಜುಗರಕ್ಕೊಳಗಾಗ್ತಾನೆ. ಇಲ್ಲಿಂದ ಹೊರಟು ಬಿಡಬೇಕು ಅನ್ನೋವಂತಹ ಯೋಚನೆ ಅವನಿಗೆ ಬರುತ್ತೆ. ಎಲ್ಲಿ ಹೋಗಬೇಕು ಅನ್ನೋದು ಗೊತ್ತಿಲ್ಲ, ಆದರೂ ಕೂಡ ಇಲ್ಲಿಂದ ಹೊರಡಲೇಬೇಕು ಅಂತ ತೀರ್ಮಾನ ಮಾಡಿ ರಾತ್ರೋರಾತ್ರಿ ಅವ್ರಿಗೆ ಹೇಳದೆ ಮನೆ ಬಿಟ್ಟು ಹೊರಟು ಹೋಗ್ತಾನೆ. ಮನೆ ಬಿಟ್ಟು ಹೊರಟು ಹೋದಾಗ ಬೆಂಗಳೂರಿನ ರಸ್ತೆಯಲ್ಲಿ ಅವನಿಗೆ ಒಂದು ಬಹಳ ವಿಚಿತ್ರವಾದಂತಹ ಒಂದು ಕೆಟ್ಟ ಅನುಭವ ಆಗತ್ತೆ. ಅಂತಹ ಸಂದರ್ಭದಲ್ಲಿ ಒಬ್ಬ ಚೆನ್ನ ಅನ್ನುವಂತಹ ವ್ಯಕ್ತಿ ಅವನ ಸಹಾಯಕ್ಕೆ ಬರ್ತಾನೆ. ಆಟೋ ಚಾಲಕನಾಗಿ ಅವನು ಕೆಲಸವನ್ನು ಮಾಡ್ತಾ ಇರ್ತಾನೆ. ಅವನು ಕೂಡ ತುಂಬಾ ಹಾಸ್ಯ ಸ್ವಭಾವದ ವ್ಯಕ್ತಿ, ಜೊತೆಗೆ ತುಂಬಾ ಒಳ್ಳೆಯ ಮನಸ್ಸಿರುವಂತಹ ವ್ಯಕ್ತಿ. ಇವನ ಕಥೆಯನ್ನು ಕೇಳಿ ಮರುಕಪಟ್ಟು ತನ್ನ ಜೊತೆ ಇರೋದಕ್ಕೆ ಕೇಳ್ಕೊತಾನೆ. ಚೆನ್ನನ ಜೊತೆ ಕಿರಣ್ ಅವನ ಕೊಠಡಿಯಲ್ಲೇ ವಾಸ ಮಾಡ್ತಾನೆ. ಅಲ್ಲಿಯ ವಾತಾವರಣಕ್ಕೆ ಹೊಂದಿಕೊಳ್ಳೋದಕ್ಕೆ ಕೆಲವು ಪಾಡುಗಳನ್ನು ಪಡ್ತಾನೆ. ಅದೆಲ್ಲ ಸನ್ನಿವೇಶಗಳು ತಮಾಷೆಯ ರೀತಿಯಲ್ಲಿ ಚಿತ್ರಿತವಾಗಿವೆ. ಆನಂತರ ಊರಲ್ಲಿ ತಾಯಿ ಮಗ ಮನೆ ಬಿಟ್ಟು ಹೋದಿದ್ದನ್ನು ತಿಳಿದು ಬಹಳ ಸಿಟ್ಟುಗೊಳ್ತಾಳೆ. ತಂದೆಯನ್ನ ಆಕ್ಷೇಪ ಮಾಡ್ತಾಳೆ. ನೀವೇ ಇದಕ್ಕೆ ಕಾರಣ ಅಂತ ಆತನ ಮೇಲೆ ಬಹಳಷ್ಟು ಕ್ರುದ್ಧಳಾಗ್ತಾಳೆ. ಇದರ ಮಧ್ಯದಲ್ಲಿ ಕಿರಣನ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಒಂದು ವಿಷಯ ಇರುತ್ತೆ. ಅದೇನು ಅಂತಂದ್ರೆ, ಇವರ ತಂದೆಯ ತಂಗಿ ಅಂದರೆ ಕಿರಣನ ಸೋದರ ಅತ್ತೆ, ಆಕೆ ಅತ್ತಿಗೆ ಮೇಲೆ ಒಂದು ರೀತಿಯ ದ್ವೇಷವನ್ನು ಇಟ್ಕೊಂಡಿರ್ತಾಳೆ. ನಮ್ಮ ಅಣ್ಣನ್ನ ನನ್ನಿಂದ ದೂರ ಮಾಡಿ ತಮ್ಮ ಜೊತೆಯಲ್ಲೇ ಕರೆದುಕೊಂಡು ಇಟ್ಕೊಂಡಿದ್ದಾಳೆ, ನಮ್ಮನ್ನ ಯಾವ ರೀತಿಯಲ್ಲೂ ಅವಳು ನೋಡ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅತ್ತಿಗೆಗೆ ಸರಿಯಾದ ರೀತಿಯಲ್ಲಿ ಬುದ್ಧಿ ಕಲಿಸ್ಬೇಕು ಅನ್ನುವಂಥ ಒಂದು ಅವಕಾಶಕ್ಕೆ ಕಾಯ್ತಾ ಇರ್ತಾಳೆ. ಅಣ್ಣ ಮತ್ತು ಅಣ್ಣನ ಮಗ ಮನೆಯಲ್ಲಿ ಇಲ್ಲದೇ ಇರೋದನ್ನ ತಿಳಿದುಕೊಂಡು ಇಲ್ಲಿ ಆಗಿರುವಂತಹ ಎಲ್ಲ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಒಂದು ಯೋಜನೆಯನ್ನು ಹಾಕಿಕೊಂಡು ಅತ್ತಿಗೆಯನ್ನು ಭೇಟಿ ಮಾಡ್ತಾಳೆ. ನೋಡು, ನಿನ್ನ ಮಗನ್ನ ಹೀಗೆ ಬಿಟ್ಟರೆ ಆಗೋದಿಲ್ಲ, ಅವನನ್ನ ಹೇಗಾರು ಮಾಡಿ ಇಲ್ಲಿ ಕರೆಸ್ಕೊಂಡು ಅವನಿಗೆ ಒಂದು ಹುಡುಗಿಯನ್ನ ಮದುವೆ ಮಾಡಿ ಕೊಟ್ಬಿಡು, ಆವಾಗ ಅವನು ನೀನು ಹೇಳ್ದಾಗ ಕೇಳ್ಕೊಂಡು ಇಲ್ಲೇ ಇರ್ತಾನೆ, ಇಲ್ಲದೆ ಹೋದ್ರೆ ಯಾರನ್ನಾದ್ರೂ ಮದುವೆ ಮಾಡ್ಕೊಂಡು ಕರ್ಕೊಂಡ್ ಬಂದ್ಬಿಟ್ರೆ ನಿನ್ನ ಕಥೆ ಏನಾಗುತ್ತೆ, ಹಾಗೆ ಹೀಗೆ ಅಂತ ಹೇಳಿ ಅವಳ ತಲೆಯನ್ನು ಕೆಡಿಸಿ ಒಂದು ಬುದ್ಧಿ ವಿಕಲ್ಪಕ್ಕೊಳಗಾಗಿರುವಂಥ ಹುಡುಗಿಯನ್ನ ಕರೆದುಕೊಂಡು ಮದುವೆ ಮಾಡೋದಕ್ಕೆ ಎಲ್ಲ ಏರ್ಪಾಡುಗಳನ್ನ ಮಾಡ್ಕೊಳ್ತಾ ಇರ್ತಾಳೆ. ಇದರ ಮಧ್ಯದಲ್ಲಿ ಒಬ್ಬ ಶಾಮಯ್ಯ ಅಂತ ಅಲ್ಲೇ ಪಾಂಡವಪುರದಲ್ಲಿರ್ತಾನೆ. ಅವನು ಅವನ ತಂಗಿಯ ಮಗಳನ್ನೋ ತಮ್ಮನ ಮಗಳನ್ನೋ ಕಿರಣನ್ಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನುವಂಥ ಯೋಚನೆಯನ್ನ ಇಟ್ಕೊಂಡಿರ್ತಾನೆ. ಅದನ್ನ ಕಿರಣನ ತಾಯಿ ಹತ್ರ ಪ್ರಸ್ತಾಪ ಮಾಡ್ತಾನೆ. ಆದರೆ ಕಿರಣನ ತಾಯಿ ಅದಕ್ಕೆ ಒಪ್ಪದೆ ಒಂದು ರೀತಿಯಲ್ಲಿ ಅವನನ್ನು ಅವಮಾನ ಮಾಡಿ ಕಳಿಸ್ತಾಳೆ. ಆ ಒಂದು ಅವಮಾನದಿಂದ ಅವನೂ ಕೂಡ ದ್ವೇಷ ಸಾಧಿಸ್ತಾ ಇರ್ತಾನೆ. ಅವನೂ ಕೂಡ ಇವರಿಗೇನಾದರೂ ಒಂದು ರೀತಿಯಲ್ಲಿ ತೊಂದರೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇಂತಹ ಸಂದರ್ಭದಲ್ಲಿ ಅವನು ಒಬ್ಬ ಮಂತ್ರವಾದಿಯನ್ನು ಭೇಟಿ ಮಾಡಿ ಇವನಿಗೆ ಮಾಟಮಂತ್ರಗಳ ಪ್ರಯೋಗವನ್ನೂ ಮಾಡಿಸಿ ಮದುವೆ ಆಗೋ ಹಾಗೆ ಆಗಬೇಕು ಅಂತ ಕೇಳ್ಕೊತಾನೆ. ಆ ಸನ್ನಿವೇಶವೂ ಇದೆ. ಆನಂತರ ಆ ಶಾಮಯ್ಯ ಮತ್ತೆ ಕಿರಣನ ಸೋದರತ್ತೆ ಇಬ್ಬರೂ ಸಂಧಿಸಿ, ಇವರಿಬ್ಬರ ಉದ್ದೇಶ ಒಂದೇ ಆಗಿರೋದ್ರಿಂದ ಇಬ್ಬರೂ ಸಮಯಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಅದರ ಬಗ್ಗೆ ಚರ್ಚೆ ಕೂಡ ಮಾಡ್ತಾರೆ. ಆನಂತರ ಊರಿನಲ್ಲಿ ತಾಯಿ ತಂದೆಯನ್ನ ಬೈದು ಬೆಂಗಳೂರಿಗೆ ಕಳಿಸ್ಕೊಡ್ತಾಳೆ. ಹೇಗಾದರೂ ಮಾಡಿ ಮಗನನ್ನ ವಾಪಸ್ ಕರೆದುಕೊಂಡು ಬರಲೇಬೇಕು ಅಂತ ಕಟ್ಟಪ್ಪಣೆ ಮಾಡ್ತಾಳೆ. ವಿಧಿ ಇಲ್ಲದೆ ಬೆಂಗಳೂರಿಗೆ ತಂದೆ ಹೊರಟು ಬರ್ತಾನೆ. ಈ ಸಂದರ್ಭದಲ್ಲಿ ಚನ್ನನ ಜೊತೆಯಲ್ಲಿರೋ ಕಿರಣ ಬೆಳಿಗ್ಗೆ ಎದ್ದು ಜಾಗಿಂಗ್ ಹೋಗ್ತಾ ಇರ್ತಾನೆ. ಆ ಜಾಗಿಂಗ್ ಹೋಗುವಂಥ ಸಂದರ್ಭದಲ್ಲಿ ಒಂದು ಹುಡುಗಿಯ ಪರಿಚಯ ಆಗುತ್ತೆ, ಪಮ್ಮಿ ಅಂತ. ಆಕೆಯ ಒಂದು ಆಕರ್ಷಣೆಗೆ ಒಳಗಾಗ್ತಾನೆ. ಇಷ್ಟರ ಮಧ್ಯದಲ್ಲಿ ಕೆಲಸವನ್ನು ಮಾಡುವಂಥ ಪ್ರಯತ್ನ ಮಾಡ್ತಾನೆ. ಯಾವುದೋ ಒಂದು ಸಣ್ಣ ಕೆಲಸವೂ ಸಿಗುತ್ತೆ. ಇದಿಷ್ಟು ಮೊದಲನೆಯ 5 ಸಂಚಿಕೆಗಳಲ್ಲಿ ಇರುವಂತಹ ಕಥೆ. 6ನೇ ಸಂಚಿಕೆ ತಂದೆ ಮಗನನ್ನ ಹುಡುಕೊಂಡು ಬೆಂಗಳೂರಿಗೆ ಅವರ ಸಂಬಂಧಿಕರ ಮನೆಗೆ ಬರುವುದರಿಂದ ಪ್ರಾರಂಭ ಆಗುತ್ತೆ. ಮುಂದೆ 13 ಎಪಿಸೋಡ್ಗಳವರೆಗೂ ಏನೆಲ್ಲ ನಡೆಯುತ್ತೆ ಅನ್ನುವಂಥದ್ದನ್ನ ನೀವೇ ನೋಡಿ ಆನಂದಿಸಿ. ನಮಸ್ಕಾರ.